ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ನಾನು ಕರೆಂಟ್ ಅಫೇರ್ಸ್ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ನೋಡಿ, ಯಾವುದೇ ಒಂದು ಗೌರ್ಮೆಂಟ್ ಎಕ್ಸಾಮ್ ಇದ್ದರೂ ಕೂಡ ಕರೆಂಟ್ ಅಫೇರ್ಸ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಫ್ಯಾಕ್ಟರ್ ಅದು. ಯಾಕಂದರೆ ನಮ್ಮ ಒಂದು ಸೆಲೆಕ್ಷನ್ ಆಗಬೇಕು ಆಗಬಾರ್ದು ಅಂತ ಡಿಸೈಡ್ ಮಾಡೋದೇ ಕರೆಂಟ್ ಅಫೇರ್ಸ್. ಯಾಕಂದರೆ ನಾವೆಲ್ಲರೂ ಎಲ್ಲರೂ ಏನು ಮಾಡ್ಬೋದು, ಆರಾಮ್ಸೆ ಎಲ್ಲ ಸಬ್ಜೆಕ್ಟನ್ನು ಈಸಿಯಾಗಿ ಅರ್ಥ ಮಾಡ್ಕೋಬೋದು. ಬಟ್ ಕರೆಂಟ್ ಅಫೇರ್ಸ್ ಅನ್ನೋದು ಯಾವ ಕಡೆಯಿಂದ ಎಲ್ಲಿಂದ ಎಷ್ಟು ಬರುತ್ತೋ ಏನು ಬರುತ್ತೋ ಒಂದು ಗೊತ್ತಿರಲ್ಲ. ಅದಕ್ಕಾಗಿ ನಾನಿವತ್ತು ನಿಮಗಾಗಿ ಒಂದು ಬೆಸ್ಟ್ ಇಲ್ಲಿ ಸೋರ್ಸನ್ನು ತೊಗೊಂಡು ಬಂದಿದ್ದೇನೆ. ಯಾವುದಂದರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಪಿ ಐ ಬಿ ಅಂಥೇಳಿ ಇದೊಂದು ಗೌರ್ಮೆಂಟ್ ವೆಬ್ಸೈಟ್. ಈ ವೆಬ್ಸೈಟಲ್ಲಿ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ಲಿ ಏನೇನು ನಡೀತಾ ಇದೆ ಅಂಥೇಳಿ ಅಲ್ಲಿ ಅಪ್ಡೇಟ್ ಇರುತ್ತೆ. ಈಗ ನೀತಿ ಆಯೋಗ ಮತ್ತು ಬೇರೆ ಬೇರೆ ಇತರ ಯಾವುದೇ ಇರಲಿ, ಡಿಫೆನ್ಸ್ ಇರಲಿ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಇರಲಿ, ಎಕನಾಮಿ ಇರಲಿ, ಯಾವುದೇ ಬೇಕಾದರೂ ಯಾವುದೇ ಫೀಲ್ಡ್ ಇದ್ದರೂ ಕೂಡ ಅಲ್ಲಿ ಅಪ್ಡೇಟ್ ಇರುತ್ತೆ. ಹದಿನೈದು ನಾಲ್ಕು ಅಂದರೆ ನಿನ್ನೆಯ ಒಂದು ನ್ಯೂಸನ್ನು ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಶ್ರೀ ನರೇಂದ್ರ ಮೋದಿ ಮತ್ತು ಡೆನ್ಮಾರ್ಕ್ ಪ್ರಧಾನಿಯಾಗಿರ್ತಕ್ಕಂಥ ಶ್ರೀಮತಿ.